ನಮಸ್ಕಾರ ಸ್ನೇಹಿತರೆ, ನೀವು ಇಂದು ಶ್ರೀಕೃಷ್ಣ ಉಪದೇಶಗಳ ಅತಿ ಮಹತ್ವದ ಪಾಠಕ್ಕೆ ಬಂದು ಸೇರಿದಿರಿ. ನಾವೀಗ ತಿಳಿಯಲಿದ್ದೇವೆ ಒಳ್ಳೆಯ ಶಿಷ್ಯನ ಹತ್ತು ಲಕ್ಷಣಗಳು. ಶಿಷ್ಯನಾಗಿ ಬೆಳೆಯಲು ಯಾವ ಗುಣಗಳನ್ನು ಪಾಲಿಸಬೇಕು, ಯಾವ ರೀತಿಯಲ್ಲಿ ಗುರು ಉಪದೇಶವನ್ನು ಇಂಟರ್ನಲೈಸ್ ಮಾಡಬೇಕು. ಅರ್ಜುನನು ಯುದ್ಧದ ಮೊದಲ ದಿನ ಆತಂಕಗೊಂಡನು. ಹೃದಯದಲ್ಲಿ ಭಯ, ಮನಸ್ಸಿನಲ್ಲಿ ಗೊಂದಲ. ಅವನು ಕೃಷ್ಣನ ಬಳಿ ಬಂದು ಕೇಳಿದ, ಕೃಷ್ಣ, ಈ ಯುದ್ಧದಲ್ಲಿ ನಾನು ಹೇಗೆ ಜಯಿಸಬಹುದು? ಕೃಷ್ಣನು ಶಾಂತವಾಗಿ ಹೇಳಿದರು, ಅರ್ಜುನ, ನಿನ್ನ ಶ್ರದ್ಧೆಯೇ ನಿನ್ನ ಶಕ್ತಿಯ ಮೂಲ. ನಾನು ಹೇಳುವ ಮಾರ್ಗವನ್ನು ನಂಬಿ ಮನಸ್ಸನ್ನು ಸ್ಥಿರವಾಗಿಟ್ಟು ನಿಷ್ಠೆಯಿಂದ ಅನುಸರಿಸು. ಲೈಫ್ ಅಪ್ಲಿಕೇಶನ್: ನಿಮ್ಮ ಗುರುಗಳ ಮಾತುಗಳನ್ನು ಶ್ರದ್ಧೆಯಿಂದ ಇಂಟರ್ನಲೈಸ್ ಮಾಡಿ. ನಂಬಿಕೆಯಿಲ್ಲದೆ ಕಲಿಕೆಯ ಬೆಳವಣಿಗೆ ಸಾಧ್ಯವಿಲ್ಲ. ನಿಮ್ಮ ಶ್ರದ್ಧೆ ನಿಮ್ಮ ಎಲ್ಲಾ ಶ್ರಮಗಳನ್ನು ಫಲಶ್ರುತಿಗೆ ತಲುಪಿಸುತ್ತದೆ. ನಿಮ್ಮ ಒಳಗಿನ ಕುತೂಹಲವನ್ನು ಸದಾ ಜೀವಂತವಾಗಿಡಿ. ಹೊಸ ವಿಷಯಗಳನ್ನು ಕಲಿಯಲು ಸಿದ್ಧರಾಗಿಯಿರಿ. ಈ ಉತ್ಸಾಹವು ನಿಮ್ಮ ಜೀವನದಲ್ಲಿ ಶ್ರೇಷ್ಠತೆಯನ್ನು ತರಲಿದೆ. ಅರ್ಜುನನು ಪ್ರತಿದಿನ ಶಿಸ್ತು ಪಾಲಿಸುತ್ತಿದ್ದ. ಸಮಯಕ್ಕೆ ಎಚ್ಚರ, ಅಭ್ಯಾಸ ತಪ್ಪದೆ. ಕೃಷ್ಣನು ಹೇಳಿದರು, ನಿಯಮಿತ ಅಭ್ಯಾಸವೇ ಶಕ್ತಿಯ ಮೂಲ, ಶಿಷ್ಯನ ಬೆಳವಣಿಗೆಯ ಹಾದಿ. ಪ್ರತಿದಿನ ಅಧ್ಯಯನ, ವ್ಯಾಯಾಮ, ಕೆಲಸ ಎಲ್ಲವೂ ನಿಯಮಿತವಾಗಿರಬೇಕು. ನಿಯಮಿತ ಶ್ರಮವೇ ನಿಮ್ಮ ಯಶಸ್ಸಿನ ಕೀಲಕ. ಅರ್ಜುನನು ಮಹತ್ವಪೂರ್ಣ ಯೋಧನಾದರೂ ಕೃಷ್ಣನ ಮುಂದೆ ಯಾವತ್ತೂ ವಿನಯದಿಂದ ನಡೆದುಕೊಂಡನು. ಕೃಷ್ಣನು ಹೇಳಿದರು, ಅಹಂಕಾರವೇ ಜ್ಞಾನ ಬೆಳವಣಿಗೆಗೆ ತಡೆ, ವಿನಯವೇ ಬೆಳಕು. ಯಶಸ್ಸು ಬಂದರೂ ನಿಮ್ಮ ಹೃದಯದಲ್ಲಿ ವಿನಯವನ್ನು ಉಳಿಸಿಕೊಳ್ಳಿ. ವಿಶ್ವಾಸ ಮತ್ತು ಗೌರವವೇ ಶಿಷ್ಯನ ಅಸಲಿ ಲಕ್ಷಣ. ಅರ್ಜುನನು ಕೃಷ್ಣನ ಮಾತುಗಳನ್ನು ಹೃದಯದಿಂದ ಕೇಳಿದನು. ಕೃಷ್ಣನು ಹೇಳಿದರು, ಕೇವಲ ಮಾತನಾಡುವುದು ಸಾಕಾಗುವುದಿಲ್ಲ, ಕೇಳುವುದು ಶಿಷ್ಯನ ಅತ್ಯಂತ ಮಹತ್ವದ ಲಕ್ಷಣ. ಗುರುಗಳು ಅಥವಾ ಹಿರಿಯರು ಹೇಳುವ ಉಪದೇಶವನ್ನು ಸಂಪೂರ್ಣ ಗಮನದಿಂದ ಕೇಳಿ. ಇದರಿಂದ ಮಾತ್ರ ಜ್ಞಾನ ಇಂಟರ್ನಲೈಸ್ ಆಗುತ್ತದೆ. ಅರ್ಜುನನು ಯುದ್ಧದಲ್ಲಿ ತಂತ್ರಗಳನ್ನು ಅನುಸರಿಸಿ ಜಯಿಸಿದನು. ಕೃಷ್ಣನು ಹೇಳಿದರು, ಕೇವಲ ಕಲಿಯುವುದೂ ಸಾಕಾಗುವುದಿಲ್ಲ, ತಿಳಿದದ್ದನ್ನು ಅನ್ವಯಿಸಬೇಕು. ಕಲಿತ ವಿಷಯಗಳನ್ನು ನೇರವಾಗಿ ನಿಮ್ಮ ಜೀವನದಲ್ಲಿ ಉಪಯೋಗಿಸಿ. ಜ್ಞಾನವು ಅನುಷ್ಠಾನದಲ್ಲಿ ಬಲವಾಗಿ ಬೆಳೆಯುತ್ತದೆ. ಯುದ್ಧದ ಮೊದಲ ಕ್ಷಣದಲ್ಲಿ ಅರ್ಜುನನ ಮನಸ್ಸಿನಲ್ಲಿ ಭಯ ಮತ್ತು ಗೊಂದಲ. ಕೃಷ್ಣನು ಹೇಳಿದರು, ಯಶಸ್ಸು ಅಥವಾ ವೈಫಲ್ಯದಲ್ಲಿ ಸಮತೋಲಿತ ಮನಸ್ಸು ಮುಖ್ಯ. ನಿರ್ಣಯವನ್ನು ಶಾಂತಿಯಾಗಿ ಕೈಗೊಳ್ಳು. ಸಮಸ್ಯೆಗಳು ಬಂದಾಗ ತುರ್ತು ಪ್ರತಿಕ್ರಿಯೆ ಬದಲು ಶಾಂತ ಮನಸ್ಸಿನಿಂದ ಪರಿಹಾರ ಹುಡುಕು. ಅರ್ಜುನನು ಪ್ರತಿದಿನ ಶ್ರಮಿಸುತ್ತಿದ್ದ. ಯುದ್ಧಾಭ್ಯಾಸ, ಧ್ಯಾನ, ತಂತ್ರಾಭ್ಯಾಸ. ಕೃಷ್ಣನು ಹೇಳಿದರು, ಶ್ರಮವಿಲ್ಲದೆ ಫಲ ಸಿಗುವುದಿಲ್ಲ. ಯಾವುದೇ ಗುರಿ ಸಾಧಿಸಲು ನಿರಂತರ ಶ್ರಮ ಮುಖ್ಯ. ಪ್ರತಿಯೊಂದು ಪ್ರಯತ್ನವೂ ನಿಮ್ಮ ಬೆಳವಣಿಗೆಗೆ ಬಲ ನೀಡುತ್ತದೆ. ಅರ್ಜುನನು ಯುದ್ಧಕ್ಕೂ ಮುನ್ನ ಪ್ರಶ್ನೆ ಕೇಳಿದ, ಕೃಷ್ಣನು ಹೇಳಿದನು, ಸಂದೇಹ ವ್ಯಕ್ತಪಡಿಸುವ ಧೈರ್ಯವೇ ಜ್ಞಾನಕ್ಕೆ ದಾರಿ ಮಾಡುತ್ತದೆ. ಶಿಷ್ಯನು ಪ್ರಶ್ನೆ ಕೇಳಲು ಹೆದರಬಾರದು. ಈ ಧೈರ್ಯವು ಆತ್ಮಜ್ಞಾನಕ್ಕೆ ದಾರಿ ತೆರೆಯುತ್ತದೆ. ಅರ್ಜುನನು ಪ್ರತಿದಿನ ಅಭ್ಯಾಸದಿಂದ ತಂತ್ರಗಳನ್ನು ಇಂಟರ್ನಲೈಸ್ ಮಾಡುತ್ತಿದ್ದನು. ಕೃಷ್ಣನು ಹೇಳಿದರು, ಒಂದು ದಿನದ ಪ್ರಯತ್ನದಿಂದ ಫಲ ಸಿಗುವುದಿಲ್ಲ, ನಿರಂತರ ಅಭ್ಯಾಸ ಮುಖ್ಯ. ನಿತ್ಯ ಅಭ್ಯಾಸದಿಂದ ನಿಮ್ಮ ವೃತ್ತಿ, ವಿದ್ಯೆ ಮತ್ತು ಜೀವನ ಉತ್ತಮವಾಗುತ್ತದೆ. ಸ್ನೇಹಿತರೆ, ಈ ಹತ್ತು ಲಕ್ಷಣಗಳನ್ನು ಅನುಸರಿಸಿದರೆ ನೀವು ನಿಜವಾದ ಶಿಷ್ಯನಾಗಿ ಬೆಳೆಯುತ್ತೀರಿ. ಶ್ರದ್ಧೆ, ಅಧ್ಯಯನ ಭಾವ, ಶಿಸ್ತಿನ ಪಾಲನೆ, ವಿನಯ, ಕೇಳುವ ಶಕ್ತಿ, ಜ್ಞಾನವನ್ನು ಉಪಯೋಗಿಸುವ ಶಕ್ತಿ, ಸಮಾಧಾನ, ಶ್ರಮ, ಪ್ರಶ್ನೆ ಧೈರ್ಯ, ನಿರಂತರ ಅಭ್ಯಾಸ. ನಿಮ್ಮ ಜೀವನದಲ್ಲಿ ಈ ಗುಣಗಳನ್ನು ಇಂಟರ್ನಲೈಸ್ ಮಾಡಿ ಶಾಂತಿ, ಜ್ಞಾನ ಮತ್ತು ಚೈತನ್ಯವನ್ನು ಅನುಭವಿಸಿ. ಜೈ ಕೃಷ್ಣ.